ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ. ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ, ಇಬ್ಬರ ಮನದಲ್ಲೂ ಕಪಟವಿಲ್ಲ. ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ. ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ, ಮಕ್ಕಳ ನೋಟವೇ ಒಲವಿನ ಓಲೆ. ಹಿರಿಯರಿಗೂ ಅವರ ನಗು ಪಾಠವಂತೆ, ಅವರ ತೊದಲ ನುಡಿಗಳು ವೇದವಂತೆ. ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ. ಒಂದೇ ಗಿಡದಿ ಹೂವು ಮುಳ್ಳು ಹುಟ್ಟುವಂತೆ, ಒಂದೇ ಮನದಿ ಎರಡು ಗುಣವು ಬೆಳೆಯದಂತೆ. ಮುಳ್ಳಿನ ಗುಣ ಹೂವಿನ ಗುಣ ಸೇರದಂತೆ, ಜೋಕೆಯಾಗಿ ಇರಬೇಕು ಜಾರದಂತೆ. ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ. ರಾಮ್ ರಹೀಂ ಏಸು ಬುದ್ಧ ಎಲ್ಲ ದೇವರೇ, ಸಿತಾರಿತ ಲೈಲಾ ಪಪ್ಪಿ ಎಲ್ಲ ಮಕ್ಕಳೇ. ಎಲ್ಲ ಲೋಕದ್ರಲ್ಲೂ ಒಬ್ಬ ದೇವರೇ, ಎಲ್ಲರಲ್ಲೂ ಕಾಣಬೇಕು ಅವನದೇ ಕಲೆ. ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ. ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ, ಇಬ್ಬರ ಮನದಲ್ಲೂ ಕಪಟವಿಲ್ಲ. ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ. ಧನ್ಯವಾದಗಳು.
ಚೆನ್ನಾಗಿ ಹಾಡು ಹೇಳಿದ್ಲು ಪುಟ್ಟಿ. ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಹೊಡೀರಿ ಎಲ್ಲರೂ.
ಚೆನ್ನಾಗಿ ಹೇಳ್ದೆ ಪುಟ್ಟಿ ಹಾಡು. ಮ್ಯಾಮ್ ಕಲಿಸಿದ್ರಾ? ನಿಮ್ಮ ಮಿಸ್ಸು ಕಲಿಸ್ಕೊಟ್ರಾ ಹಾಡನ್ನ?
ಹೌದು ಆಂಟಿ.
ನನ್ನ ಮೊಮ್ಮಗಳು ಚೆನ್ನಾಗಿ ಹಾಡು ಹೇಳ್ತಾಳೆ ಕಣ್ರಮ್ಮ. ಹೌದು, ನನ್ನ ಮಗಳು ಚೆನ್ನಾಗಿ ಹಾಡು ಹೇಳೋದನ್ನ ಕಲ್ತಿದ್ದಾಳೆ.
ಅಕ್ಕ ಅಕ್ಕ, ನಂಗೂ ಹಾಡು ಕಲಿಸೆ. ಎಲ್ಲಾರು ನಿನ್ನನ್ನೇ ಹೊಗಳ್ತಾ ಇದ್ದಾರೆ, ನನ್ನನ್ನು ಹೊಗಳೋರು ಯಾರೂ ಇಲ್ಲ. ಪ್ಲೀಸ್ ಕಲಿಸು ಅಕ್ಕ ನನಗೂ ಹಾಡು.
ಸರಿ, ಕಲಿಸ್ತೀನಿ ಬಿಡು.
ಇವ್ನು ನೋಡು ಹೆಂಗೆ ಹೇಳ್ತಾ ಇದ್ದಾನೆ, ಎಲ್ಲರೂ ಅವ್ರ ಅಕ್ಕನ್ನೇ ಹೊಗಳ್ತಾರಂತೆ, ಇವ್ನು ಹೊಗಳೋರು ಯಾರೂ ಇಲ್ವಂತೆ. ನೀನು ಹಾಡು ಹೇಳು, ನೀನು ಹೊಗಳಿಸ್ಕೊ ಎಲ್ಲರ ಹತ್ರನೂ.
ಹೌದು, ನೀನು ಹಾಡು ಹೇಳ್ಬಿಟ್ಟು ಎಲ್ಲರ ಹತ್ರನೂ ಚಪ್ಪಾಳೆ ಹೊಡೆಸ್ಕೊ.
ನನ್ನ ತಮ್ಮನು ಸ್ಪೋರ್ಟ್ಸಲ್ಲಿ ಚೆನ್ನಾಗಿದ್ದಾನೆ. ರನ್ನಿಂಗ್ ರೇಸಲ್ಲಿ ಫಸ್ಟ್ ಪ್ರೈಸು ಗೆದ್ದಿದ್ದ ಅವನು.
ಹ್ಞೂ, ನನ್ನ ಮೊಮ್ಮಗನು ಓಟದ ಸ್ಪರ್ಧೆಯಲ್ಲಿ ಗೆದ್ದಿದ್ದ, ಆವಾಗ ಪ್ರೈಸ್ ಕೂಡ ತಗೊಂಡಿದ್ದ. ಹೌದಾ, ಸರಿ. ನೋಡ್ರಮ್ಮ, ನನ್ನ ಮೊಮ್ಮಗಳು ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾಳೆ. ಯಾರಿಗೆಲ್ಲ ಈ ಹಾಡು ಇಷ್ಟ ಆಯಿತು, ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಮಗಳು ಹಾಡು ಹೇಳಿರೋದು ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದು ನನ್ನ ಮಗಳ ರಿಯಲ್ ವಾಯ್ಸು. ರಿಯಲ್ ವಾಯ್ಸಲ್ಲೇ ಹಾಡು ಹೇಳ್ಸಿದ್ದೀವಿ ನೋಡಿ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.